Hi my YouTube family, how are you? ನೋಡಿ, ನಾನಿವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಪೆಂಗಸ್ ಮಾನ್ಸೂನ್ ನಾನು ಬಂದು ಇದಿದೆಯಲ್ಲ, ಸೈಕ್ಲೋನ್ ಇದೆಯಲ್ಲ ಪೆಂಗಸ್ದು, ಅದ್ರ ಬಗ್ಗೆನೇ. ನಮ್ಮ ಮನೆ ಅವಾಂತರ ನೋಡಬೇಕು ನೀವು, ಹೇಗಿದೆ ಅಂತ ಒಂದ್ಸಲ ನೋಡಿವ್ರಿ ಬನ್ನಿ. ನಮ್ಮ ಮನೆ ಅವಾಂತರನ ಪೆಂಗಸ್ಸಿನ ಈ ಮಳೆಯಿಂದ ತುಂಬಾ ನಮ್ಮ ಮನೇಲಿ ಅವಾಂತರ ಆಗಿದೆ. ಯಾಕೆ ಅಂದರೆ ಅದು ತೋರಿಸ್ತೀನಿ, ನಾನು ಹೇಳೋದಕ್ಕಿಂತ ಮುಂಚಾಗಿ ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ ತೋರಿಸ್ತೀನಿ ಏನಾಗಿದೆ ಅಂತ. ಏನು ಮಾಡ್ತಿದ್ದಿ ಮಗ್ನೆ? ಇದೇನಿದು?
ಅಕ್ಕಿ.
ಏನು ಮಾಡ್ತಿದ್ದಿ?
ಮುಖ ತೊಳ್ಕೊತಿದ್ದೆ ಅಕ್ಕಿಲ್ಲಿ.
ಅಯ್ಯೋ, ಮುಖ ತೋರಿಸು, ಈ ಕಡೆ ತೋರಿಸು, ಮುಖ ತೋರಿಸು. ಏನು ಮಾಡ್ಕೊಂಡಿದ್ದಿ? ಅಪ್ಪ, ಹಿಂಗೆಲ್ಲ ಮಾಡ್ತಾರಾ? ಓಕೆ. ಇವಾಗ ನನ್ನ ಮಗಳು ನೋಡಿ ಯಾವ ಥರ <laughs> ಮಾಡ್ತಾ ಇದ್ದಾಳೆ. ಅಕ್ಕಿ ಕೊಟ್ಟಿದ್ದೆ ಅವರಮ್ಮ, ಅದರಲ್ಲಿ ಆಟ ಆಡ್ತಾ ಇದೆ. ನನ್ನ ವೈಫ್ ಏನು ಮಾಡ್ತಾ ಇರ್ತಾಳೋ ಅದನ್ನೆಲ್ಲ ಬೇಕು ಅಂತ ಇಸ್ಕೊಂಡ್ಬಿಟ್ಟು ಈ ಥರ ಎಲ್ಲ ಆಟ ಆಡ್ತಾ ಇರ್ತಾಳೆ. ನೋಡಿ ಯಾವ ಥರ ಆಡ್ತಾ ಇದ್ದಾಳೆ, ಮುಖ ಎಲ್ಲ ಗಲೀಜು ಮಾಡಿಕೊಂಡು ಆಡ್ತಾ ಇದೀಯ. ಛೀ, ಬ್ಯಾಡ ನೀನು, ಬ್ಯಾಡ್ ನೀನು, ಬ್ಯಾಡ್ ಗರ್ಲ್, ಬ್ಯಾಡ್ ಗಲ್ಲ ನೀನು.
ನೀನು ಬಾಗಲು ಬಾಗಲು.
ನಾನು ಬ್ಯಾಡ್ ಗಲ್ಲ? ನಾನು ಗಲ್ಲ ಬಾಯ?
ಬಾಯ್.
ಹಾಂ, ಮತ್ತೆ ಬ್ಯಾಡ್ ಗಲ್ ಅಂತಿ. <laughs> ಸ್ಕೂಲಲ್ಲಿ ಏನೇನು ಮಾಡಿದೆ ಇವತ್ತು?
ನಿನ್ ಜೊತೆ ಆಟ ಆಡೆ.
ನನ್ನ ಜೊತೆ? ನಾನೆಲ್ಲೇ ಸ್ಕೂಲಿಗೆ ಬಂದಿದ್ದೆ, ನಾನು ಆಫೀಸ್ಗೆ ಹೋಗಿದ್ದೆ ತಾನೇ.
ಆಫೀಸ್?
ಹಾಂ.
ಕಮ್ಮಿಗೆ ಹೋಗಿದ್ದೆ.
ಕಂಪ್ನಿಗೆ ಹೋಗಿದ್ನಾ? ಆಯಿತು, ಏನು ಮಾಡ್ತಿದ್ದೆ? ಆಯಿತು, ಮತ್ತೆ ಅಮ್ಮ ಏನು ಮಧ್ಯಾಹ್ನ ಏನು ತಿಂದೆ?
ಗೊಂಬೆ.
ಗೊಂಬೆ ತಿಂದ? ತರ್ಲೆ.
ಫೋನ್ ಮೇಲೆ ಹಾಕ್ಬಿಡ್ತೀನಿ ಅಕ್ಕಿನ.
ಫೋನ್ ಮೇಲೆ ಹಾಕ್ತೀಯಾ? ಫೋನ್ ಮೇಲೆ ಹಾಕಿದ್ರೆ ಹೊಡಿತೀನಿ ನಾನೊಂದು.
ಅಂದ್ರೆ ಅದು ವಿಡಿಯೋ ಮಾಡಲ್ವಾ?
ಹಾಂ, ಮಾಡ್ತೀನಿ. ಆಯ್ ಮಾಡು ಎಲ್ಲರಿಗೂ.
ಹಾಯ್.
ತೋರಿಸು ಯಾವ ಥರ ಆಯ್ ಮಾಡು, ಆಯ್ ಮಾಡು.
ವಾಟ್ಸಪ್ ಮಾಡ್ತೀನಿ.
ಆಯಿತು. ರಮ್ಯಾ, ಏನು ಮಾಡ್ತಿದ್ಯಾ ಇವತ್ತು ಊಟ?
ಇವತ್ತು ಊಟ ಬೆಳಗ್ಗೆನೆ ಸಾಂಬಾರೆಲ್ಲ ಇದೆ.
ಹಾಂ.
ಸದ್ಯಕ್ಕೆ ಇವಾಗ ಪಾಯಸ ಮಾಡ್ತಾ ಇದ್ದೀನಿ.
ಪಾಯಸನ?
ಎಸ್.
ಹೌದಾ, ಇವತ್ತು ಸ್ಪೆಷಲ್ ಪಾಯಸನಾ? ಏನು ಪಾಯಸ?
ಸ್ಪೆಷಲ್ ಅಂತ ಏನೂ ಇಲ್ಲ, ಚಳಿಗೆ ಏನಾದ್ರು ತಿನ್ಬೇಕು ಅನ್ನಿಸ್ತು, ಮಾಡಿದ್ದೀನಿ ಪಾಯಸ.
ಹಾಂ.
ಪಾಯಸ ಇವತ್ತು ಬೆಲ್ಲ ಮತ್ತೆ ಹೆಸರು ಬೇಳೆ ಹಾಕಿ ಪಾಯಸ ಮಾಡ್ತಾ ಇದ್ದೀನಿ.
ಹಾಂ. ಹಾಂ.
ಇದನ್ನ ಕಲ್ಲಿತ್ತು ಅಂತ ಹೇಳ್ಬಿಟ್ಟು ಕಾಯಿಸಿ ಇಟ್ಟಿದ್ದೀನಿ.
ಹೌದಾ? ಹಾಂ.
ಇದನ್ನ ಇವಾಗ
ಹೌದಾ? ನೀನು ನಿನ್ನೆ ಮಾಡಿದಲ್ಲ ಸಮೋಸ, ಅದೇನು ಸಮೋಸನ ಏನು?
ಸಮೋಸನೇ.
ಏ, ಮತ್ತೆ ಚಪಾತಿಲಿ ಸಮೋಸ ಮಾಡ್ತೀವಿ?
ಚಪಾತಿ ಹಿಟ್ಟಲ್ಲೇ ಸಮೋಸ ಮಾಡೋದು. ಚಪಾತಿ ಹಿಟ್ಟಲ್ಲೇ ಸಮೋಸ ಮಾಡೋದು.
ಹೌದಾ? ನನಗಂತೂ ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಅನಿಸು, ಆದ್ರೂ ಸುಮ್ಮನೆ ತಿಂದೆ.
ಚೆನ್ನಾಗಿರ್ಲಿಲ್ಲ ಅಂತ ಅಲ್ಲ, ನೀವು ಲೇಟಾಗಿ ತಿಂದಿದ್ದಕ್ಕೆ ಅದು ಮೆತ್ತಗಾಗಿತ್ತು ಅಷ್ಟೇ.
ಹೌದೌದು.
ನಾವು ತಿಂದಾಗ ಚೆನ್ನಾಗಿತ್ತು. ನೀವು 2 ಗಂಟೆ ಟೈಮ್ ಬಿಟ್ಕೊಂಡು ಬಂದು ತಿಂದಿರೋದಕ್ಕೆ ಅದು ಮೆತ್ತಗಾಗಿತ್ತು.
ಇವತ್ತು ಹಂಗಾದ್ರೆ ಪಾಯಸನ ನಮ್ಮ ಮನೆ?
ಎಸ್.
Okay, good.
ಇವಾಗ ಏನೋ ಒಂದು ಸರ್ಪ್ರೈಸ್ ತೋರಿಸ್ತೀನಿ ನೋಡಿ. ನಮ್ಮ ಮನೆ ಈ ಫಂಗಸ್ ಮಳೆಯಿಂದ ನೋಡಿ ನೋಡಿ ನೋಡಿ, ನನ್ನ ಮಗಳದ್ದು ಯೂನಿಫಾರ್ಮ್ಗಳು ಮತ್ತು ಇದೆಲ್ಲ ನೋಡಿ ಯಾವ ಥರ ಇಟ್ಟಿದ್ದಾರೆ. ಈ ನಮ್ಮ ಮನೆ ನೋಡಿ ಎಲ್ಲ ಹೊರಗಡೆ ಆರೋಕ್ಕೆ ಇಟ್ಟಿದ್ರೆ ಅದು ಬಿಸಿಲು ಬಂದಿಲ್ವಲ್ಲ, ಸೊ ಅದಕ್ಕೇನೆ ಈಗ ಮನೆಯೇ ಇದನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅದು ಮನೆ ದೊಡ್ಡವ್ರ ಬಟ್ಟೆ ಒಣಗ್ಸಿಲ್ಲ,
ಅಪ್ಪ, ಇನ್ನೊಂದು ಅಕ್ಕ.
ಹಾಂ ಹಾಂ, ಹ್ಞೂ, ಆಯ್ತು ಆಯ್ತಮ್ಮ.
ನಾನು ಪೌಡರ್ ಹಾಕೊಂಡಿದ್ದೆ ನಾಳೆ ತಕ.
ಚಿಕ್ಕೋರ್ ಬಟ್ಟೆನೆ ಒಣಗ್ಸಕ್ ಹಾಕಿರೋದು.
ಹಾಂ, ಮಾಡ್ತಿದ್ದೀನಲ್ಲೋ.
ಮಾಡ್ಕೊ.
ನನ್ ಮಗ್ಳು ಡ್ರೆಸ್ ಮಾತ್ರ ಒನ್ ಟೈಮ್ ವಾಶ್ ಮಾಡಿರ್ತೀನಿ.
ಹ್ಞೂ,
ಅದು ನಾನು ತೊಳೆದಿರೋ ದಿನನೇ ಮತ್ತೆ ಮಳೆ ಬಂತು.
ಹಾಂ,
ಸೊ ಹಂಗಾಗಿ ಅದಕ್ಕೆ ನಾಳೆಗೆ ಯೂನಿಫಾರ್ಮ್ ಎಲ್ಲ ಬೇಕು ಅಂತ ಹೇಳಿ ಆ ಥರ ಒಣಗ್ಸಕ್ಕೆ ಫ್ಯಾನ್ ಹಾಕಿ ಇಟ್ಟಿದ್ದೆ ಅಷ್ಟೇ.
ಹೌದಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನ ಮಗಳನ್ನ ಯಾವ ಥರ ಆಡ್ತಿದ್ದಾಳೆ. ಹಾಂ, ಹೌದಾ?
ಬೇರೆ ಬಟ್ಟೆ ಅಲ್ಲ, ಅದು ನನ್ನ ಮಗಳದ್ ಮಾತ್ರ.
ಇದೇನು ಮನೆ ನೋಡಿ ಯಾವ ಥರ ಮಾಡಿದ್ದಾಳೆ ನನ್ನ ವೈಫು.
ಎಲ್ಲರ ಮನೆಯಲ್ಲೂ ಮಕ್ಳು ಬಟ್ಟೆ ಒಣಗಿಸ್ಬೇಕು ಅಂದ್ರೆ ಹಿಂಗೆ ಒಣಗಿಸ್ಬೇಕು, ಇನ್ನೇನು.
ಏನೋ ಯೂನಿಫಾರ್ಮ್ ಹಾಕೋಕ್ಕಿಲ್ವಲ್ಲ, ಅದಕ್ಕೆ ಹಾಕೊಂಡಿದ್ದಾಳೆ ಅಷ್ಟೇ. ಚಿನ್ನು, ಹಂಗೆಲ್ಲ ಮಾಡ್ಕೊಂಡಂಗಿಲ್ಲ ನೋಡು. ಎಲ್ಲರಿಗೂ ಬಾಯ್ ಮಾಡಿ ಹೋಗ್ಲಿ.
ಬಾಯ್ ಬಾಯ್.
ಬಾಯ್ ಬಾಯ್. ಓಕೆ ಬಾಯ್. ಇದೇ ಒಂದು ಸ್ಮಾಲ್ ವ್ಲಾಗ್ ಮಾಡಿದೆ. ನನ್ನ ವೈಫ್ ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ಬನ್ನಿ ಇಲ್ಲಿ ಅಂತ ಹೇಳ್ತಾ ಇದ್ದಾಳೆ. ಸೊ ನೋಡ್ಕೊಂಬರೋಣ ಬನ್ನಿ, ಅದೇನು ತೋರಿಸ್ತಾಳೆ ಅಂತ ನನ್ನ ವೈಫು.
ಈ ತಟ್ಟೆಗೆ ಯಾಕೆ ಅಕ್ಕಿ ಹಾಕಿದ್ದೆ ಗೊತ್ತಾ?
ಹೇಳು ರಮ್ಮು. ಹಾಂ, ಯಾಕೆ?
ಆ ಮಕ್ಳಿಗೆ ಇವಾಗ ಆಟ ಆಡಕ್ಕೆ ಏನಾದ್ರೂ ಕೇಳ್ತಾರಲ್ವಾ, ಹಳ್ಳಿ ಕಡೆ ಆದ್ರೆ ಹೊರ್ಗಡೆ ಹೋಗಿ ಮಣ್ಣಲ್ಲಿ ಆಟ ಆಡ್ತಾರೆ.
ಹಾಂ ಹಾಂ,
ಇಲ್ಲಿ ಮಕ್ಳಿಗೆ ಆಟ ಆಡಕ್ಕೆ ಯಾವುದೇ ಚಾಯ್ಸು ಇಲ್ಲ.
ಹೌದೌದು.
ಸೊ ಹಂಗಾಗಿ ನಾವು ಅಡುಗೆ ಮಾಡೋದ್ರಲ್ಲಿ ಏನಾದ್ರೂ ಕೊಟ್ರೆ ಆಟ ಆಡ್ತಾರೆ.
ಹೌದಾ?
ಇವಾಗ ಇವಳಿಗೆ ಇದನ್ನ ಕೊಟ್ಟು 1 1 2 3 ಬರಿ ಅಂತಂದ್ರೆ 1 2 3 ಬರೀತಾಳೆ, ಅಳಿಸ್ತಾಳೆ, ಈ ಥರ ಬರೀತಾಳೆ.
ಹೌದಾ? ಓ, ಈ ಹೌದಾ?
ಆಮೇಲೆ ABCD ಬರೀತಾಳೆ, ಅಳಿಸ್ತಾಳೆ.
ಹಾಂ, ಹೌದಾ?
ಇದು ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ ಕೊಟ್ಟಿರೋದು. ಈ ಥರ ಬರೆಯೋದ್ರಿಂದ ಕೈದು
ಹಾಂ ಹಾಂ ಹಾಂ. ಓ, ಅಂದರೆ ನಾವು ಚಿಕ್ಕದ್ರಲ್ಲಿ ಮಣ್ಣಲ್ಲಿ ಆಟ ಆಡ್ತಿದ್ವಲ್ಲ, ಅದೇ ಥರ.
ಫ್ಲೂಯೆಂಟಾಗಿ ಬರುತ್ತೆ ಕೈ.
ನಂಗೆ ನಿಜವಾಗ್ಲೂ ಅದು ಫ್ಲ್ಯಾಶೇ ಆಗ್ಲಿಲ್ಲ ರಮ್ಯಾ, ನಿಜವಾಗ್ಲೂ. ಇವಾಗ ನೀನು ಹೇಳಿದ ಮೇಲೇ ಗೊತ್ತಾಗಿದ್ದು.
ಅವಳು ಮುಂಚೆ ಪಾಯಸ ಮಾಡಕ್ಕೆ ಇಟ್ಟಿದ್ನಲ್ಲ, ಹೆಸರು ಬೇಳೆನ ತಗೊಂಡಿದ್ದೆ, ಅದ್ರಲ್ಲಿ ಆಟ ಆಡಿದ್ಲು.
ಹಾಂ, ಓಕೆ ಓಕೆ ಓಕೆ.
ಸೊ ಈಗ ಅವಳಿಗೆ ಬೇಕು ಅಂದಿದ್ದಕ್ಕೆ ನಾನು ಅದು ಯೂಸ್ ಮಾಡ್ಕೊಂಡಿರೋದಕ್ಕೆ ಅವಳಿಗೆ ಈ ಥರ ಕೊಟ್ಟಿದ್ದೀನಿ.
ಹಾಂ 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 ಹಾಂ.
ಇವಾಗ ಹಂಗೆ ಬರೀತಾಳೆ.
ಇಲ್ಲಿ ನೋಡಿ, ಮುಖ ನೋಡಿ, ನನ್ನ ಮಗಳು ಮುಖ ನೋಡಿ. ಏ ಅಬ್ಬಾ, ಯಾರಿದು ಗೊಗ್ಗ ಗೊಗ್ಗ.
ಇವಾಗ ಇಲ್ಲಿ ತೋರ್ಸು, ಅವಳು ಹೆಂಗ್ ಬರೀತಾಳೆ ಅಂತ ತೋರ್ಸು.
ಹ್ಞೂ, ಬರೀ ಅಮ್ಮ.
ಇವಾಗ ಈ ಥರ ಬರೀತಾಳೆ.
ಏನಿದು ಚಿನ್ನು?
2 ಹಿಂಗ್
ಟು.
ಹಾಂ, ಸರಿಯಾಗಿ ಬರೆಯೋ.
ಮಾಡಪ್ಪ. ಬಿಡು, ಇವಾಗ ಬರಿ.
ಇವಾಗ ಬರೀ, ನಾನೊಂದು ಕ್ಲಿಪ್ ತೊಗೊತೀನಿ, ಬರೀ ಬರೀ. ಇಲ್ಲಿ ಎಲ್ಲರೂ ನೋಡ್ತಾರೆ.
3 ಬರಿ, 3 ಬರಿ,
3 ಬರಿ, 3 ಬರಿಯಮ್ಮ.
3.
Okay, 3 good.
good. ಈ ಥರ ಬರೆದ್ರೆ ಮಕ್ಕಳಿಗೆ ಅದು ಬರೆಯೋದಕ್ಕೆ ಅಭ್ಯಾಸ
ಹಾಂ ಹಾಂ ಹಾಂ.
ಅಮ್ಮ, ಕೊಟ್ಕ.
ಆಗುತ್ತೆ.
ಓಕೆ, ನಾನು ವ್ಲಾಗ್ ಎಂಡ್ ಮಾಡಲಾ? ಇಷ್ಟೇನಾ? ಏನಾರು ಸ್ಪೆಷಲ್ ಇದೆಯಾ?
ಕೆಲಸ ಇದೆ ಬಂಗಾರಿ. ಇಲ್ಲಮ್ಮ, ಕೆಲಸ ಇದೆ.
ಮಾಡ್ಲಾ? ವ್ಲಾಗ್ ಎಂಡ್ ಮಾಡ್ಲಾ ರಮ್ಮು?
ಕೊಟ್ಕ ಈ ಕಡೆ.
ಓಕೆ, ಎಲ್ಲರೂ ಬಾಯ್ ಮಾಡಿ. ನೀನು ಬಾಯ್ ಮಾಡು ರಮ್ಮು, ಒಂದ್ಸಲ ಬಾಯ್ ಮಾಡು. ಎಲ್ಲರೂ ನೋಡ್ತಾರೆ, ಬಾಯ್ ಮಾಡು. ಬಾಯ್. ಕೈಯಲ್ಲಿ ಮಾಡಪ್ಪ, ಕೈಯಲ್ಲಿ ಬಾಯ್. ಓಕೆ, ಬಾಯ್. ಇಟ್ಟಾಗಿರೋ ಒಂದು ವ್ಲಾಗ್ ಆಗಿತ್ತು. ನಾನು ಆಫೀಸಿಂದ ಬಂದೇಳ್ಕೆ ಒಂದು ಪಾಯಸ ಮಾಡ್ತಿದ್ರು ನನ್ನ ಮಿಸ್ಸಸ್ಸು, ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಹೇಗಿದೆ ಕಮೆಂಟ್ ಮಾಡಿ. ಓಕೆ, ಯಾರು ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye guys.